ಊಟ ಆದ್ಮೇಲೆ ಊಟ ಜೀರ್ಣ ಆಗಕ್ಕೆ ಒಂದ ಬಾಳೆಹಣ್ಣು ಕೊಡ ಗಂಗಿ ಅಂತ ಕೇಳ್ತಿದ್ದಿ ಎತ್ತಿ. ನಿನ್ ಸಂಬಂಧ ಹಿತ್ತಲಾಗ ಒಂದು ಬಾಳೆಹಣ್ಣಿನ ಗಿಡ ಹಚ್ಚಿದ್ನಿ ಎತ್ತಿ. ಬಾಳೆಹಣ್ಣು ಬಿಡೋದ್ರಾಗ ನೀನು ನಮ್ಮನ್ ಬಿಟ್ಟು ಹೋದಲ್ಲ ಎತ್ತಿ. ನಿಮ್ಮನ್ ಬಿಟ್ಟರ ನಾವು ಬಾಳೆಹಣ್ಣು ಹೆಂಗ್ ತಿನ್ನೋದ ಎತ್ತಿ? ಏಳ ಎತ್ತಿ, ಬಾಳೆಹಣ್ಣು ತಿಂದ್ಮೇಲಾರ ಹೋಗುವಂತಿ, ಏಳ ಎತ್ತಿ.
ಅಲ್ಲಲ್ಲಿ ಗೌರಿ, ನೋಡಲ್ಲಿ ನಿಮ್ನೆಗೆ ನೀ ಗಂಗಿ ಹೆಂಗಳಾಕತ್ತಾಳ ಅಂತ ಹೇಳಿ, ಅತ್ತಿ ಸತ್ತು ದೆವ್ವಾಗಿ ಬಾಳೆಹಣ್ಣು ತಿನ್ನಾಕ ಬಂದ್ ಕುಂತಿಂತಾಳ ಅಂತ ಹೇಳಿ ಹೆಂಗ ಹಾಡಾಡ್ಕೊಂಡು ಅಳಾಕತ್ತಾಳ. ನೀನು ಅಳಲಿ, ನೀನು ಹಿಂಗ ಸುಮ್ಮನೆ ಕುಂತಿ ಅಂತಂದ್ರ ನೋಡೋ ಮಂದಿ ಏನ್ ತಿಳ್ಕೊಂತಾರ? ಅಳು ಅಳಲಿ ಅಳು. ಅಲ್ಬಿ ಆಗಲಿಂದ ಅಳು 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 ಅಂತ ಹಚ್ಬಿಟ್ಟಿಯಲ್ಲ, ಆಕೆ ಹತ್ರ ಅಳವಲ್ಲ ಹಾಕ್ಬಿಡು. ನನಗ ನೋಡಿಲಿ, ಈ ಬಿಸಿಲಿಗೆ ಇರೋ ದೇಹದ ನೀರೆಲ್ಲ ಬೆವರಾಗಿ ಹರಿದು ಮ್ಯಾಲ ಹೊಂಟತಿ. ಅಳು ಅಳು ಅಂತಂದ್ರ ಕಣ್ಣಾಗರ ನೀರ್ ಎಲ್ಲಿಂತ್ರ ಬರ್ಬೇಕು? ನೋಡಿಲಿ, ಈಗ ಅಲ್ಲಿ ಹೊರಗೆ ಯಾರ ಬೀಗರ್ ಬಂದ್ರ ಅಂತಂದ್ರ ಹಲಿಗೆ ಸಪ್ಲಾಕತ್ತಿಲ್ಲ, ಅವಾಗ ನಾನೆಲ್ಲ ಅಳೋದು ನನಗ ಗೊತ್ತೈತಿ. ನೀವು ಒಂದ್ ಸ್ವಲ್ಪ ಹೊತ್ತು ಸುಮ್ಮನೆ ಕುಂತ್ಬಿಡು, ಆಕೆ ಹತ್ರ ಅಳವಲ್ಲಾಕ.
ಹೋಗ್ಲಿ ಬಿಡ ಗಂಗಿ, ಯಾಕೆ ಮನಸ್ಸಿಗೆ ತಾಪ ಮಾಡ್ಕೊಂತಿದ್ದಿ ನೀನು? ಅವತ್ತ ಅವ್ವನ ಸಂಬಂಧ ಏನು ಬಾಳೆಹಣ್ಣಿನ ಗಿಡ ಹಚ್ಚಿದೆಲ್ಲ, ಅವತ್ ರಾತ್ರಿ ನಾವು ಅವ್ವ ನನ್ನ ಕರೆದು, ನೋಡ್ಯಪ್ಪ ಮಗನ, ನಿನ್ ಹೆಂಡತಿ ನನ್ನ ಮ್ಯಾಲೆ ಎಷ್ಟು ಜೀವ ಇಟ್ಟಾಳ ನೋಡಿಲಿ, ನಂದು ಆ ಜೋಡೆಳಿ ಬೋರ್ಮಾಸರ ಐತಲ್ಲ, ಅದನ್ನ ನಿನ್ನ ಮಗಳಿಗೆ ಕೊಡ್ತೇನೆ ಅಂತ ಹೇಳಿ ಹೇಳ್ಯಾಳ. ಯಾಕೆ ನೋವು ಮಾಡ್ಕಂತಿ ಬಿಡ, ಹೋಗೋಲಕ ವಯಸ್ಸಾಗಿಂದ ಮತ್ತೆ ಎಲ್ಲಾರು ಒಂದಿಲ್ಲ ಒಂದಿನ ಸ್ವರ್ಗದ ಹಾದಿ ಹಿಡಿಯೋದಲ್ಲ, ಮನಸ್ಸಿಗೆ ತಾಪ ಮಾಡ್ಕೊಳಕ್ ಹೋಗ್ಬೇಡ ಗಂಗಿ.
ಅಲ್ಲಲ್ಲ ಚಾಲಾಕಿ ಮೈದ್ನ ನೋಡಿ, ಇವರಿಬ್ರು ಗಂಡ ಹೆಂಡತಿ ಹೆಣದ ಮುಂದೆ ಕುತ್ಕೊಂಡು ಯಾಡೆಳಿ ಬೋರ್ ಮಾಸಾಳ ಇವ್ರದು ಅಂತ ಹೇಳಕತ್ತಾರ. ಏನು ಉಳ್ದಿದ್ದು ಒಂಟೆಳಿ ಚಪ್ಲಾರಲ್ಲ, ಅದನ್ನ ನನಗೆ ಕೊಡ್ಸೋ ಪ್ಲ್ಯಾನ್ ಇವ್ರದ್ದು. ಇಲ್ಲೇ ಹೆಣದ ಮುಂದೆ ಆಸ್ತಿ ಭಾಗನೂ ಮಾಡಕತ್ತಾರ ಹಾಡಾಡ್ಕೊಂಡತ್ತು. ಮಾಡ್ತೀನಿ ತಡಿ ಇವ್ರಿಗೆ, ಇವ್ರಿಗಿಂತ ನಾನು ಏನು ಕಮ್ಮಿ ಇಲ್ಲ, ಮಾಡ್ತೇನೆ ಮಾಡ್ತೇನೆ ಇವ್ರಿಗೆ.
ಎತ್ತಿ ಎತ್ತಿ ಏಳ ಎತ್ತಿ. ಅವತ್ತು ರಾತ್ರಿ ಇವ್ರನ್ನ ಕರೆದು ಬೋರ್ಮಾಸರಾಗ ಅವ್ರಿಗೆ ಕೊಟ್ಟೆನವಾ, ನೀನು ಅತ್ತಿಗೆ ಬಿಸಿಲು ಜಾಸ್ತಿ ಆಕತಿ, ಬ್ಯಾಸಿಗೆ ಬಂತು, ಎಳ್ನೀರು ಕುಡ್ಕೊಂತ ಆರಾಮಿರ್ಲಿ ಅಂತ ಹೇಳಿ ತೆಂಗಿನ ಗಿಡ ಹಚ್ಚಿದಿ. ಅದಕ್ಕೆ ನಿನಗೂ ಪ್ರೀತಿಯಿಂದ ನಾನು ನಾನು ಒಂಟೇಳಿ ಚಪ್ಪಲ್ ಹಾರ, ನೆತ್ತಿ ಹೂವು, ಹಾಂ ಜಾಲ್ರಿ, ಜುಮುಕಿ, ಕೈಯನ್ ಬಿಲ್ವಾರ ಪಾಟ್ಲಿ ಎಲ್ಲಾನು ನಿಂಗ ಕೊಡ್ತೇನವ, ನೀನು ನನ್ನ ಭಾಳ ಪ್ರೀತಿ ಮಾಡ್ತಿ ಅಂತ ಹೇಳಿದೆಲ್ಲ ಎತ್ತಿ. ನಿನ್ನ ಪಾ ಬಿಲ್ವಾರ ಪಾಟ್ಲಿಕ್ಕಿಂತ ನಿನ್ನ ಪ್ರೀತಿ ಬೇಕು. ಏಳ ಎತ್ತಿ ಎತ್ತಿ ಏಳ ಎತ್ತಿ, ಒಂದು ಒಂದು ತೆಂಗಿನ ಎಳ್ನೀರು ಕುಡಿದು ಹೋಗುವಲ್ಯಾಕ ಎತ್ತಿ, ಏಳ ಎತ್ತಿ.
ಅಲ್ಲ ಅಲ್ಲ ನನ್ನ ಮಗಳ, ನಿನ್ನ ಹಡ್ದಿದ್ಕು ಸಾರ್ಥಕ ಆತು ಬಿಡವ. ಈಕಿ ನನ್ನ ಹೊಟ್ಟೆಯಾಗಿರ್ತಾನ ಬನಶಂಕರಿ ಜಾತ್ರೆಯಾಗಿನ ಒಂದು ನಾಟಕ ಬಿಡ್ಲಾರ್ದಂಗ ನೋಡ್ಕೊಂತ ಬಂದಾಳ ನೋಡ್ರಿ. ಮತ್ತು ಅಷ್ಟು ಹೋಗೊಂಡು ನಾಟಕ ನೋಡ್ಯಾಳ ಅಂತಂದ್ರ ಎಷ್ಟು ನಾಟಕ ಮಾಡ್ದಂಗಿರ್ತಾಳನ್ರಿ. ಯವ್ವ, ನೀ ಅಷ್ಟು ನಾಟಕ ನೋಡಿದಕ್ಕ ಸಾರ್ಥಕ ಆತು ಬಿಡವ ಯವ್ವ. ಹ್ಮ್. ಈಕಿ ನಮ್ಮನೆಗೆ ನೀ ಜಾಲ್ರಿ ಜುಮ್ಕಿದು ಮಾತಾಡ್ಬಿಟ್ಲು. ಇನ್ನು ಊರ್ ಮುಂದಿಂದು ತೋಟದ್ದು ಈಕಿ ಹೇಳೇ ಬಿಡ್ತಾಳ. ಬೇಡ, ಆಕಿ ಹೇಳದ್ರಾಗ ನಾನು ಅಡಿಕೆ ತೋಟದ ಬಗ್ಗೆ ಮಾತಾಡಿದ್ರಾತು ಅನ್ಕಂಡ್ಯಾ. ಅಷ್ಟ್ರೊಳಗ ಈಕಿ ಇದೀ ಒಕ್ಕರ್ಸ್ಕೊಂಡಂಗ ಒಕ್ಕರ್ಸಿ ಬಿಟ್ಲು. ಎತ್ತಿ ನಿನ್ನ ಮಗಳು ಬಂದ್ಲವ ಯವ್ವ. ಇನ್ನು ನಾನು ಆಸ್ತಿ ವಿಚಾರ ಮಾತಾಡಂಗಿಲ್ಲ. ಆಸ್ತಿ ವಿಚಾರ ನಾನೇನಾರ ಈಗ ಮಾತಾಡ್ಬಿಟ್ರೆ ನಡುವ ಮೂಗು ತೋರಿಸ್ಕೊಂಡು ನಿನ್ನ ಮಗಳು ಬರ್ತಾಳ. ಆಮೇಲೆ ವಿಚಾರ ಮಾಡೋನು. ಈಗ ಏನು ಬೇಡಪ್ಪ, ಈಗ ಬ್ಯಾರೆ ಐತಿ.
ಎತ್ತಿ ಎತ್ತಿ ಏಳ ಎತ್ತಿ, ನೋಡಲ್ಲೇ ಕಣ್ ತುಂಬ ನಿನ್ನ ಅಳಿಯ ಮಗಳನ್ನ ನೋಡೇಳ ಎತ್ತಿ. ಅದ ಮೊನ್ನೆ ದೀಪಾವಳಿ ಹಬ್ಬದಾಗ ನಿನ್ನ ಮಗಳು ತನ್ನ ಗಂಡನ ಜೊತೆಗೆ ಒಂದ್ ಸೆಲ್ಫಿ ಹೊಡೆದ ಫೋಟೋ ಹಾಕಿದ್ಕ ನೋಡ ನನ್ನ ಮಗಳನ್ನ ನನ್ನ ಅಳಿಯ ಎಷ್ಟು ಪ್ರೀತಿಯಿಂದ ನೋಡ್ಕೊಂತಾನ ಅಂತ ಹೇಳಿ ಊರ್ ತುಂಬ ತೋರಿಸಿ ಬಂದಿದ್ದಿ. ಅದ ಸಂಜಿಕ ನಾನು ನನ್ನ ಗಂಡನ ಜೊತೆಗೆ ದೀಪಾವಳಿ ಫೋಟೋ ಸೆಲ್ಫಿ ಹಾಕಿದ್ರ ಅಯ್ಯ ನನ್ನ ಮಗ ನೋಡ್ರಿ ಹೆಂಡತಿ ಗುಲಾಮ್ ಆಗ್ಯಾನ, ಹೆಂಡ್ತಿ ಹೇಳ್ದಂಗ ಕೇಳ್ತಾನ. ಆ ಇಷ್ಟು ದಿನ ಒಂದು ಸೆಲ್ಫಿ ತಾಯಿ ಜೊತೆಗೆ ಹಾಕ್ಲಿಲ್ದವ ಈಗ ಹೆಂಡತಿ ಜೊತೆಗೆ ಹೆಂಗ ಫೋಟೋ ಹಾಕ್ಯಾನ ಅಂತ ಹೇಳಿ ಎಲ್ಲಾರಿಗೂ ಫೋನ್ ಮಾಡಿ ಮಾಡಿ ಆಡ್ಕಂತಿದ್ದೆಲ್ಲ ಎತ್ತಿ. ಇನ್ನ ಯಾರು ಆಡ್ಕೋಬೇಕ ವಿಷಯನ ಎತ್ತಿ. ಏಳ ಎತ್ತಿ, ಕಣ್ ತೆಗೆದು ಒಂಟಿ ಗಣ್ಣಿಲೆ ನಿನ್ನ ಮುದ್ದಿನ ಅಳಿಯನ್ನ ಮುದ್ದಿನ ಮಗಳನ್ನ ನೋಡೇಳ ಎತ್ತಿ. ಅಲ್ಲ ಎತ್ತಿ, ಹಬ್ಬ ಹುಣಿವು ಬಂದ್ರ ಎಲ್ಲ ಸಸ್ತರ ಕೈಯಾಗ ಕೆಲಸ ಮಾಡೋದು ಹತ್ತತಿ ಅಂತ ಹೇಳಿ ಇಲ್ಲದ ನೋವೆಲ್ಲ ಹೇಳ್ತಿದ್ದಿ. ಹಿಂಬಡು ನೋವು, ಮಂಡಿ ನೋವು, ಸೊಂಟ ನೋವು, ಎದಿ ನೋವು, ಕೈ ನೋವು, ಕಾಲು ನೋವು, ತಲೆ ನೋವು ಅಂತ ಹೇಳಿ ಇಲ್ಲ ಬಾರದ ಜಡ್ಡು ಹೇಳಕಿ. ಅದ ಅಳಿಯ ಮನೆಗೆ ಬಂದ್ರ ಕುಣೋದು ಕುಣೋದು ಹೋಳ್ಗಿ, ತುಪ್ಪ, ಉಂಡಿ, ಚಕ್ಲಿ, ಕ್ವಾಡ್ಬಾಳ್ಗಿ, ಶಂಕರಪಾಳೆ ಏನ್ ಬೇಕದನ್ನ ಮಾಡಿ ಕೊಡ್ತಿದ್ದಿ ಎತ್ತಿ. ನೋಡ ನಿನ್ನ ಸಣ್ಣ ಅಳಿಯ ಬಂದಾನ, ಕ್ವಾಡ್ಬಾಳ್ಗಿ ಮಾಡ್ಯಾಳ ಎತ್ತಿ. ನಿನ್ನ ಸಣ್ಣ ಅಳಿಯಾಗ ಕ್ವಾಡ್ಬಾಳ್ಗಿ ಮಾಡಿಕೊಡೋರು ಯಾರ ಎತ್ತಿ? ಎದ್ದು ಒಂದ್ಯಾಡ ಕ್ವಾಡ್ಬಾಳ್ಗಿ ಕರೆದು ಕೊಡ ಹೇಳ ಎತ್ತಿ. ತಾಯಿ ಕಳ್ಕೊಂಡು ದುಃಖದಾಗ ನಾನಿದ್ರ ನೋಡ್ರಿ ನಮ್ಮ ವೈನಿಯರು ಹೆಂಗೆಲ್ಲ ನಮ್ಮಿಬ್ಬರ ಮೇಲೆ ಅಪವಾದ ಕೊಡಾಕತ್ಯಾರ.
ಅಯ್ಯ ನೋಡು ಶಕುಂತಲ, ನಿನಗೇನು ವಿಚಾರ ಮಾಡಕ್ ಹೋಗ್ಬೇಡ. ಈಗ ಮನಸ್ಸಿ ತಾಪ ಮಾಡ್ಕೊಳಕ್ ಹೋಗ್ಬೇಡ. ವೈನಿಯರ್ ಹಂಗಂದ್ರ ಹಿಂಗಂದ್ರ ಅಂತ ಹೇಳಿ ಮೊದಲ ಆಗೋ ಕಾರ್ಯ ಎಲ್ಲ ಮುಗಿದು ಹೋಗ್ಲಿ, ಆಮೇಲೆ ವಿಚಾರ ಮಾಡೋಣಂತ. ಆ ತಿಳಿತಾನಿಲ್ಲ? ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ಟು ನಿಮ್ಮ ವೈನಿಯರಿಗೆ ಏನು ಅನ್ನಕ್ ಹೋಗ್ಬೇಡ. ಸುಮ್ಮನೆ ಸುಮ್ಮನೆ ಕುಂತು ಬಿಡು. ತಿಳಿತಾನಿಲ್ಲ ನಾ ಹೇಳೋದು?
ಯಪ್ಪ, ಈ ವಿಡಿಯೋ ನೋಡಿ ನನಗಂತೂ ನಕ್ ನಕ್ ಸಾಕಾತ. ಇದ್ರ ಮುಂದಿನ ಭಾಗನೂ ಇನ್ನೂ ಕಾಮಿಡಿ ಆಗೈತಿ. ಹಾ, ನೀವು ಮುಂದಿನ ಭಾಗ ನೋಡ್ಬೇಕಂತಂದ್ರ ಮೊದಲ ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂಥ ಕಾಮಿಡಿ ವಿಡಿಯೋಗಳನ್ನು ನೋಡ್ತಾ ನಗ್ತಾ ನಗ್ತಾ ಇರ್ರಿ. ಧನ್ಯವಾದಗಳೊಂದಿಗೆ ನಿಮ್ಮ crazy cartoon comedy YouTube channel.